ನಮಸ್ತೆ ಫ್ರೆಂಡ್ಸ್, VR cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಹಳೆ ಕಾಲದ ಹಳ್ಳಿ ಸ್ಟೈಲಿಯಲ್ಲಿ ಇವತ್ತು ನಾವು ಒಂದು ಸಾಂಬಾರ್ ರೆಸಿಪಿ ನೋಡೋಣ. ಏನು ಅಂತ ಇದ್ದೀರಾ? ಅದೇ ರೀ, ಹೆಸ್ರು ಕಾಳು ತೆರಳು ಅಂತಾರೆ ಈ ಹಳ್ಳಿ ಕಡೆ. ಅಂದರೆ ಹೆಸ್ರು ಕಾಳು ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಈ ಸಾಂಬಾರಂತೂ ಮುದ್ದೆ ತಿನ್ನೋಕ್ಕಂತೂ ನಂಬರ್ 1 ಅಂತ ಹೇಳ್ಬೋದು. ಚಳಿಗಾಲದಲ್ಲಿ ಈ ಸಾಂಬಾರಂತೂ ಹದ ಕೊಡೋದ್ರಲ್ಲಿ ಬೇರೆ ಮಾತೇ ಇಲ್ಲ, ಅಷ್ಟೊಂದು ಸೂಪರಾಗಿರುತ್ತೆ ಈ ಹೆಸ್ರುಕಾಳು ತೆರಳು ಅಂದರೆ ಹೆಸ್ರುಕಾಳು ಸಾಂಬಾರು ಕಣ್ರಿ, ಹಳ್ಳಿ ಶೈಲಿಯಲ್ಲಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣವಾ. 200 ಗ್ರಾಮ್ ಹೆಸ್ರುಕಾಳು ತಗೊಂಡು ಈ ರೀತಿ ಫ್ರೈ ಮಾಡ್ಕೋಬೇಕಾಗತ್ತೆ ಮೀಡಿಯಮ್ ಫ್ಲೇಮಲ್ಲಿ. ದಯವಿಟ್ಟು ನಮ್ಮ VR cooking ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಕೊನೆಯವರೆಗೂ ನೋಡೋಕ್ಕೆ ಟ್ರೈ ಮಾಡಿ, ಹಾಗೆ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈ ರೀತಿಯಾಗಿ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕಾಗತ್ತೆ. ಜಾಸ್ತಿ ಉರಿ ಇಟ್ಟರೆ ಸೀದೋಗೋ ಚಾನ್ಸಸ್ ಇರುತ್ತೆ, ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಳಿ. ಹೆಸ್ರು ಕಾಳನ್ನ ಹದವಾಗಿ ಹುರ್ಕೋಬೇಕಾಗುತ್ತೆ, ಜಾಸ್ತಿ ಹುರಿಯೋಕ್ಕೆ ಹೋಗ್ಬೇಡಿ. ನೀಟಾಗಿ ಹದವಾಗಿ ಹುರ್ಕೊಟ್ರೆ ಬೇಗನೆ ಆಗುತ್ತೆ ಸಾಂಬಾರು. ಹಾಗೆ ಸಾಂಬಾರು ರುಚಿ ಅನ್ನೋದು ಡಬಲ್ ಆಗೋದ್ರಲ್ಲಿ ಖಂಡಿತ ಕಣ್ರಿ, ತುಂಬ ರುಚಿಯಾಗಿರುತ್ತೆ ಈ ಸಾಂಬಾರು. ಒಂದ್ಸರಿ ಟ್ರೈ ಮಾಡಿ ನೋಡಿ ಹೆಸ್ರು ಕಾಳು ಸಾಂಬಾರು. ನೋಡಿ, ಈ ಕಲರ್ ಬಂದರೆ ಸಾಕಾಗುತ್ತೆ ಹೆಸ್ರು ಕಾಳು. ಇಷ್ಟು ಮಾತ್ರ ಹುರಿದಾದ್ಮೇಲೆ ಫ್ಲೇಮ್ ಆಫ್ ಮಾಡ್ಕೊಳ್ಳಿ. ಇಷ್ಟು ಮಾತ್ರ ಆದರೆ ಸಾಕಾಗುತ್ತೆ ಹೆಸ್ರು ಕಾಳು. ಹುರಿದಿರೋ ಅಂಥ ಹೆಸ್ರು ಕಾಳನ್ನ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೋಬೇಕಾಗುತ್ತೆ, ಯಾಕಂದರೆ ಬಾಣಲಿಯಲ್ಲೇ ಇದ್ದರೆ ಮತ್ತೆ ಸೀದೋಗೋ ಚಾನ್ಸಸ್ ಇರುತ್ತೆ, ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ. ಹಾಗೆ ಒಂದು ಈರುಳ್ಳಿನ 1 ಟೀ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು ಹುರ್ಕೊಂಡಿರೋ ಅಂಥದ್ದನ್ನ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಸೇರಿಸ್ಕೊಂಡಿದ್ದೀನಿ ಜಾರ್ಗೆ. ಹಾಗೆ ಹುರಿದಿಟ್ಕೊಂಡಿರ್ತೀರಲ್ವ ಹೆಸ್ರು ಕಾಳು, ಆ ಹೆಸ್ರು ಕಾಳನ್ನ ಅರ್ಧ ಕಪ್ನಷ್ಟು ಜಾರಿಗೆ ಸೇರಿಸ್ಕೋಬೇಕಾಗತ್ತೆ ಕಣ್ರಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅಂದರೆ ಒಂದು 2ರಿಂದ 3 ಕಡ್ಡಿ ಆದರೆ ಸಾಕಾಗುತ್ತೆ. ಹಾಗೆ ನೆನೆಸಿಟ್ಕೊಂಡಿರೋವಂಥ ಹುಣಸೆಹಣ್ಣು, ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣನ್ನ ಜಾರಿಗೆ ಸೇರಿಸ್ಕೋಬೇಕಾಗತ್ತೆ. ಹಾಗೆ 2 ಟೀ ಸ್ಪೂನಷ್ಟು ಸಾಂಬಾರು ಪುಡಿ ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಬೇಕಾಗತ್ತೆ ಕಣ್ರಿ. ಇಷ್ಟು ಮಾತ್ರ ರುಬ್ಬಿದ್ರೆ ಸಾಕು ಮಸಾಲೆ. ಹಾಗೆ ಒಗ್ಗರಣೆಗೆ 1 ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು 1 ಟೀ ಸ್ಪೂನ್ ಸಾಸಿವೆ ಸೇರಿಸ್ಕೊಂಡು, ಸಾಸಿವೆ ಸಿಡಿದ ನಂತರ ರುಬ್ಬಿರೋ ಅಂಥ ಮಸಾಲೆ ಸೇರಿಸ್ಕೋಬೇಕಾಗುತ್ತೆ ಈ ಪಾತ್ರೆಗೆ. ಹಾಗೆ ಅಡ್ಜಸ್ಟ್ ಮಾಡಿಕೊಂಡು ನೀರು ಸೇರಿಸ್ಕೊಳ್ಳಿ. ಅಂದರೆ ನಿಮ್ಗೆ ನೋಡ್ಕೊಳ್ಳಿ, ಹದ ನೋಡ್ಕೊಳ್ಳಿ, ಟೆಕ್ಸ್ಚರ್ ನೋಡ್ಕೊಳ್ಳಿ. ಟೆಕ್ಸ್ಚರ್ ನೋಡಿಕೊಂಡು ಜಾರ್ ತೊಳೆದು ಎಲ್ಲ ನೀರು ಸೇರಿಸ್ಕೋಬೇಕಾಗತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಬೇಕಾಗತ್ತೆ ಈ ಟೈಮಲ್ಲಿ. ನೋಡ್ಕೊಳ್ಳಿ ಒಂದ್ಸರಿ ಟೆಕ್ಸ್ಚರು ಗಟ್ಟಿಯಾಗಿದೆಯಾ ನೀರಾಗಿದೆಯಾ ಅಂತ.
ಇನ್ನೊಂದು ಮಾತು, ಈ ಸಾಂಬಾರು ಕುದ್ದಾದ್ಮೇಲೆ ಅಂದರೆ ಕಾದ್ಮೇಲೆ ತುಂಬ ಗಟ್ಟಿ ಆಗೋ ಚಾನ್ಸಸ್ ಇರುತ್ತೆ. ನೋಡಿಕೊಂಡು ನೀರು ಹಾಕೊಳ್ಳಿ, ಅವಾಗವಾಗ ಚೆಕ್ ಮಾಡ್ಕೊಳ್ಳಿ. ಬೇಕಂದರೆ ಮತ್ತೆ ಸಹ ಒಂದು ಗ್ಲಾಸ್ ನೀರು ಸೇರಿಸ್ಕೊಬೋದಾಗುತ್ತೆ, ಏನೂ ತೊಂದರೆ ಇಲ್ಲ. ನೋಡಿ, ಈ ಟೆಕ್ಸ್ಚರಲ್ಲಿದ್ದರೆ ಸಾಕಾಗುತ್ತೆ. ಚೆನ್ನಾಗಿ 10 ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ ಕಣ್ರಿ. ಚೆನ್ನಾಗಿ 10 ನಿಮಿಷ ಕುದ್ದಿದ್ದೆಲ್ಲ ಆದಮೇಲೆ ಲಾಸ್ಟಲ್ಲಿ ಈ ಹೆಸ್ರುಕಾಳು ಹುರಿದಿರೋದು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಫ್ಲೇಮ್ ಆಫ್ ಮಾಡಿಕೊಂಡ್ರೆ ನಮ್ಮ ಹೆಸ್ರುಕಾಳು ತೆರಳು ಅಂದರೆ ಹೆಸ್ರುಕಾಳು ಸಾಂಬಾರು ಸಿದ್ಧವಾಗುತ್ತೆ ಕಣ್ರಿ. ಹೆಸ್ರುಕಾಳಂತೂ ಬೇಯಬೇಕು ಅನ್ನೋ ಈ ಕಾರಣ ಏನಿಲ್ಲ ರೀ, ಬೇಕಾದರೆ 2 ಕುದಿ ಕುದಿಸ್ಕೊಂಡ್ರೆ ಆಯಿತು. ಮುದ್ದೆಗೆ, ಬಿಸಿ ಬಿಸಿ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ ಕಣ್ರಿ ಈ ಹೆಸ್ರುಕಾಳು ತೆರಳು. ಹಳೆ ಕಾಲದಲ್ಲಿ ಹಳ್ಳಿಯಲ್ಲಿ ಮಾಡ್ತಾಯಿದ್ರು ಕಣ್ರಿ ಈ ಸಾಂಬಾರು. ಆ ಸಾಂಬಾರನ್ನೇ ನಿಮಗೆಲ್ಲ ತೋರಿಸಿದ್ದೀನಿ. ಚಳಿ ಮಳೆಗಂತೂ ಸೂಪರಾಗಿರುತ್ತೆ. ದಯವಿಟ್ಟು ಎಲ್ಲರೂ ಒಂದ್ಸರಿ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ನಮ್ಮ VR cooking ಚಾನಲಲ್ಲೇ ಹಲವಾರು ರೈಸ್ ಬಾತ್ ರೆಸಿಪಿ ಇದೆ, ಸಾಂಬಾರ್ ರೆಸಿಪಿ ಇದೆ, ಚಟ್ನಿ ರೆಸಿಪಿ, ಸ್ನ್ಯಾಕ್ಸ್ ರೆಸಿಪಿ, ಹಳ್ಳಿ ಶೈಲಿಯಲ್ಲಿ ಮಾಡೋ ಸಾಂಬಾರ್ ರೆಸಿಪಿಗಳು ಇದೆ. ನೋಡಿಲ್ಲ ಅಂದ್ರೆ ಒಂದ್ಸರಿ ನೋಡಿ, ಟ್ರೈ ಮಾಡಿ ನೋಡಿ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.